ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ R J Learn Page YouTube channel. ಈ ಒಂದು ವಿಡಿಯೋದಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ವ್ಯಂಜನಗಳ ಬಗ್ಗೆ ತಿಳಿಯೋಣ. ವ್ಯಂಜನಗಳು. ಹಿಂದಿನ ವಿಡಿಯೋದಲ್ಲಿ ಸ್ವರಗಳ ಬಗ್ಗೆ ಮಾಹಿತಿಯನ್ನು ತಿಳಿಸಲಾಗಿತ್ತು. ಈ ವಿಡಿಯೋದಲ್ಲಿ ವ್ಯಂಜನಗಳ ಬಗ್ಗೆ ತಿಳಿಯೋಣ. ವ್ಯಂಜನಗಳಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳಿಗೆ ವ್ಯಂಜನಗಳು ಎಂದು ಕರೆಯುತ್ತಾರೆ. ಉದಾಹರಣೆಗೆ ಕ ಪ್ಲಸ್ ಅ ಕ, ಸ ಪ್ಲಸ್ ಎ ಸೆ. ವ್ಯಂಜನಗಳಲ್ಲಿ ಎರಡು ಪ್ರಕಾರಗಳು. ಒಂದು ವರ್ಗೀಯ ವ್ಯಂಜನಗಳು, ಎರಡು ಅವರ್ಗೀಯ ವ್ಯಂಜನಗಳು. ಮೊದಲನೆಯದು ವರ್ಗೀಯ ವ್ಯಂಜನಗಳನ್ನು ನೋಡೋದಾದರೆ, ವರ್ಗ ಮಾಡಲು ಬರುವಂತಹ ವ್ಯಂಜನಗಳಿಗೆ ವರ್ಗೀಯ ವ್ಯಂಜನಗಳು ಎಂದು ಕರೆಯುತ್ತಾರೆ. ವರ್ಗೀಯ ವ್ಯಂಜನಗಳು ಯಾವುವು ಎಂದು ನೋಡೋದಾದರೆ, ಇವು ಒಟ್ಟು ಇಪ್ಪತ್ತೈದು ಅಕ್ಷರಗಳು. ಕ, ಕ, ಗ, ಘ, ಞ, ಚ, ಚ, ಜ, ಜ, ಞ, ಟ, ಟ, ಡ, ಡ, ಣ, ತ, ಥ, the, the, ಣ, ಪ, ಪ, ಬ, ಬ, ಮ. ಕ ವರ್ಗ ಐದು, ಚ ವರ್ಗ ಐದು, ಟ ವರ್ಗ ಐದು, ತ ವರ್ಗ ಐದು, ಪ ವರ್ಗ ಐದು. ಒಟ್ಟು ಇಪ್ಪತ್ತೈದು ಅಕ್ಷರಗಳ ವರ್ಗೀಯ ವ್ಯಂಜನಗಳನ್ನು ನಾವು ನೋಡಬಹುದು. ಇಲ್ಲಿ ಕೊಟ್ಟಿರುವ ಕದಿಂದ ಮ ವರೆಗಿನ ಇಪ್ಪತ್ತೈದು ಅಕ್ಷರಗಳನ್ನು ಉಚ್ಚರಿಸುವಾಗ ಅವು ಹುಟ್ಟುವ ಸ್ಥಳವನ್ನು ಆಧರಿಸಿ ಅವುಗಳನ್ನು ಐದು ವರ್ಗಗಳಾಗಿ ವಿಂಗಡಿಸಲಾಗಿದೆ.
ಕ ವರ್ಗ. ಕ ವರ್ಗದ ಅಕ್ಷರಗಳು ಕಂಠಭಾಗದಲ್ಲಿ ಹುಟ್ಟುವುದರಿಂದ ಅವು ಕಂಠ್ಯ ಅಕ್ಷರಗಳು. ಚ ವರ್ಗದ ಅಕ್ಷರಗಳು ತಾಲುವಿನ ಅಥವಾ ದವಡೆ ಸಹಾಯದಿಂದ ಹುಟ್ಟುವುದರಿಂದ ಅವು ತಾಲವ್ಯ ಅಕ್ಷರಗಳು. ಟ ವರ್ಗದ ಅಕ್ಷರಗಳು ಮೂರ್ಧ ಭಾಗ ಅಂದರೆ ನಾಲಿಗೆಯನ್ನು ಹಿಂದೆ ಚಾಚಿ ಬಾಯಿಯ ಮೇಲ್ಭಾಗವನ್ನು ಸ್ಪರ್ಶಿಸಿದಾಗ ಉಚ್ಚಾರಗೊಳ್ಳುವುದರಿಂದ ಅವು ಮೂರ್ಧನ್ಯ ಅಕ್ಷರಗಳು. ತ ವರ್ಗದ ಅಕ್ಷರಗಳು ಹಲ್ಲುಗಳ ಬಳಿ ಹುಟ್ಟುವುದರಿಂದ ಅವು ದಂತ ಅಕ್ಷರಗಳು. ಪ ವರ್ಗದ ಅಕ್ಷರಗಳು ತುಟಿಗಳ ಸಹಾಯದಿಂದ ಉಚ್ಚರಿಸಲ್ಪಡುವುದರಿಂದ ಅವು ಓಷ್ಠ ಅಕ್ಷರಗಳು. ಈ ವರ್ಗೀಯ ವ್ಯಂಜನಗಳನ್ನು ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕಗಳೆಂದು ಮೂರು ಭಾಗಗಳಾಗಿ ವಿಭಾಗಿಸಲಾಗಿದೆ. ಅಲ್ಪಪ್ರಾಣ ಎಂದರೆ ಕಡಿಮೆ ಪ್ರಾಣದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅಲ್ಪಪ್ರಾಣ ಎಂದು ಕರೆಯುತ್ತಾರೆ. ಒಟ್ಟು ಅಲ್ಪಪ್ರಾಣ ಅಕ್ಷರಗಳು ಹತ್ತು. ಕ, ಚ, ಠ, ತ, ಪ, ಗ, ಜ, ಡ, ದ, ಬ. ಮಹಾಪ್ರಾಣ ಅಕ್ಷರಗಳು ನೋಡೋದಾದರೆ ಹೆಚ್ಚು ಪ್ರಾಣದಿಂದ ಉಚ್ಚರಿಸುವ ಅಕ್ಷರಗಳಿಗೆ ಮಹಾಪ್ರಾಣ ಎಂದು ಕರೆಯುತ್ತಾರೆ. ಒಟ್ಟು ಮಹಾಪ್ರಾಣ ಅಕ್ಷರಗಳು ಹತ್ತು. ಯಾವುವು ಎಂದರೆ ಖ, ಚ, ಠ, ಥ, ಪ, ಘ, ಝ, ಢ, ದ, ಬ. ಅನುನಾಸಿಕ ಅಕ್ಷರಗಳು ಮೂಗಿನ ಅಂದರೆ ನಾಸಿಕದ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳಿಗೆ ಅನುನಾಸಿಕ ಅಕ್ಷರಗಳೆಂದು ಕರೆಯುತ್ತಾರೆ. ಒಟ್ಟು ಅನುನಾಸಿಕ ಅಕ್ಷರಗಳು ಐದು. ಞ, ಣ, ಣ, ನ, ಮ.
ಅವರ್ಗೀಯ ವ್ಯಂಜನಗಳು. ಒಟ್ಟು ಅವರ್ಗೀಯ ವ್ಯಂಜನಗಳು ಒಂಬತ್ತು. ಯ, ರ, ಲ, ವ, ಶ, ಷ, ಸ, ಹ, ಳ. ಈ ಒಂಬತ್ತು ಅಕ್ಷರಗಳು ಬೇರೆ ಬೇರೆ ಸ್ಥಳಗಳಲ್ಲಿ ಹುಟ್ಟುವುದರಿಂದ ವರ್ಗಗಳಾಗಿ ವಿಂಗಡಿಸಲು ಸಾಧ್ಯವಿಲ್ಲ. ಆದ್ದರಿಂದ ಇವುಗಳನ್ನು ಅವರ್ಗೀಯ ವ್ಯಂಜನಗಳು ಎಂದು ಕರೆಯುತ್ತಾರೆ. ಯೋಗವಾಹಗಳು. ಯೋಗವಾಹಗಳೆಂದರೆ ಯೋಗ ಎಂದರೆ ಕೂಡು, ವಾಹ ಎಂದರೆ ಹೋಗುವ ಎಂದರ್ಥ. ಯೋಗವಾಹ ಎಂದರೆ ಕೂಡಿ ಹೋಗುವ, ಕೂಡಿಕೊಂಡಿರುವ. ಅಂದರೆ ಬೇರೆ ಅಕ್ಷರಗಳ ಜೊತೆಯಲ್ಲಿ ಮಾತ್ರ ಉಚ್ಚರಿಸಬಹುದಾದ ಅಕ್ಷರಗಳು. ಇವುಗಳಿಗೆ ಯೋಗವಾಹಗಳು ಎಂದು ಕರೆಯುತ್ತಾರೆ. ಒಟ್ಟು ಯೋಗವಾಹಗಳು ಎರಡು. ಒಂದು ಅನುಸ್ವಾರ, ಎರಡು ವಿಸರ್ಗ. ಅನುಸ್ವಾರವನ್ನು ಒಂದು ಸೊನ್ನೆ ಎಂದು ಗುರುತಿಸಿದರೆ ವಿಸರ್ಗವನ್ನು ಮೇಲೊಂದು ಸೊನ್ನೆ ಕೆಳಗೊಂದು ಸೊನ್ನೆ ಎಂದು ಗುರುತಿಸುತ್ತಾರೆ. ಮುಂದಿನ ವಿಡಿಯೋದಲ್ಲಿ ಗುಣಿತಾಕ್ಷರ ಮತ್ತು ಸಂಯುಕ್ತಾಕ್ಷರಗಳ ಬಗ್ಗೆ ಮಾಹಿತಿ ನೀಡಲಾಗುವುದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.